ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 20ನೇ ಪ್ರಶ್ನೆನ ನೋಡೋಣ. The North Eastern Council was established by the North Eastern Council Act 1971. Subsequently to the amendment of North East Council Act in 2002, the council comprises which of the following members? ಇದರಲ್ಲಿ ಯಾರ್ಯಾರು ಮೆಂಬರ್ಸ್ ಅಂತ ಹೇಳಿ ನಾವು ಕಂಡುಹಿಡಿಬೇಕು. ಅದರಲ್ಲಿ ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. Governor of the constituent state, ಎರಡನೇದು ಬಂದ್ಬಿಟ್ಟು Chief Minister of the constituent state, ಮೂರನೇದು ಬಂದ್ಬಿಟ್ಟು three members to be nominated by President of India, ನಾಲ್ಕನೇದು ಬಂದ್ಬಿಟ್ಟು the Home Minister of India. Select the correct answer using the code given below ಅಂತ ಹೇಳಿ ಕೇಳಿದ್ದಾರೆ. ಇದನ್ನ ತಿಳ್ಕೊಳ್ಳೋ ಸಲುವಾಗಿ ನಾವು ನಾರ್ತ್ ಈಸ್ಟ್ ಕೌನ್ಸಿಲ್ ಆಕ್ಟ್ ಬಗ್ಗೆ ತಿಳ್ಕೊಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ನಾರ್ತ್ ಈಸ್ಟ್ ಕೌನ್ಸಿಲ್ ಆಕ್ಟ್, ಇದನ್ನ 2002ರಲ್ಲಿ ಅಮೆಂಡ್ಮೆಂಟ್ ಮಾಡಿದ್ರು. ಇದು ಬಂದ್ಬಿಟ್ಟು ಅಸ್ಸಾಂ, ಮಣಿಪುರ್, ಮೇಘಾಲಯ, ನಾಗಾಲ್ಯಾಂಡ್, ತ್ರಿಪುರ, ಅರುಣಾಚಲ್ ಪ್ರದೇಶ, ಸಿಕ್ಕಿಂ ಆ್ಯಂಡ್ ಮಿಜೋರಂ ಈ ಸ್ಟೇಟ್ಸ್ಗಳಿಗೆ. The council now has as its member the governor of the state mentioned above. So governor ಹೌದು, Chief Minister of the said states ಹೌದು, and three members nominated by the President ಹೌದು. The President will nominate the chairman and the council and he need not be nominated from amongst the member. Member ಯಾರು ಮೆಂಬರ್ ಇರ್ತಾರೆ ಅವರೇ ನಾಮಿನೇಟ್ ಮಾಡಬೇಕು ಅಂತ ಏನಿಲ್ಲ, ಬೇರೆಯವ್ರನ್ನು ನಾಮಿನೇಟ್ ಮಾಡ್ಬೋದು. ಇದರಲ್ಲಿ ಹೋಮ್ ಮಿನಿಸ್ಟರ್ ಬಗ್ಗೆ ಎಲ್ಲೂ ಮೆನ್ಷನ್ ಇಲ್ಲ. ಸೊ ಹೋಮ್ ಮಿನಿಸ್ಟರ್ ಇರೋದಿಲ್ಲ. 1, 2, 3 ಕರೆಕ್ಟ್ ಆಗುತ್ತೆ. ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.